ಓಕೆ.
ಧನ್ಯವಾದಗಳು.
ನಾರಾ ಭರತ್ ರೆಡ್ಡಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಬಳ್ಳಾರಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಅಧಿಕಾರಿಗಳು, ವೈದ್ಯರು ಹಾಗೂ ಸಿಬ್ಬಂದಿಗಳು ಬೇಜವಾಬ್ದಾರಿಯಿಂದ ಸಾರ್ವಜನಿಕರಿಗೆ ತೊಂದರೆ ಆಗುತ್ತಿದೆ. ಈ ಬಗ್ಗೆ ಕ್ರಮ ಕೈಗೊಂಡ ಬಗ್ಗೆ ಮಾನ್ಯ ವೈದ್ಯಕೀಯ ಶಿಕ್ಷಣ ಮತ್ತು ಕೌಶಲಾಭಿವೃದ್ಧಿ ಸಚಿವರ ಗಮನ ಸೆಳೆಯುವುದು.
ಎತ್ತನ ಕಡೆ ಕೂತ್ಕೊಳ್ಳಿ ಐದು ನಿಮಿಷ. ಎಷ್ಟೊಂದಾಗ ಹೊರಟ್ರಿ? Five minutes.
ಅಧ್ಯಕ್ಷರೇ, ವೈದ್ಯಕೀಯ ಸಚಿವರ ಪರವಾಗಿ ಉತ್ತರವನ್ನು ಕೊಟ್ಟಿದ್ದೇವೆ. ಸದಸ್ಯರು ಏನಾದರೂ ಮಾಹಿತಿಯನ್ನು ಕೇಳುವಂತಿದ್ರೆ ಕೇಳ್ಬೋದು.
ಮಾನ್ಯ ಸಭಾಧ್ಯಕ್ಷರೇ, ನಾನು ಯಾವತ್ತು ಈ ಬಿಮ್ಸ್ಗೆ Ballari medical centre and research ಸೆಂಟರ್ಗೆ ನಾನು ವಿಸಿಟ್ ಮಾಡಿದಾಗ, ಯಾಕಂದ್ರೆ ಬಹಳಷ್ಟು ಈಗ ನಮ್ಮ ಸುತ್ತಮುತ್ತಲಿನ ಆಂಧ್ರ ಗಡಿಭಾಗದಿಂದ, ಕರ್ನೂಲಿಂದ, ಅನಂತಪುರಿಂದ, ವಿಜಯನಗರ ಜಿಲ್ಲೆಯಿಂದ, ಬಳ್ಳಾರಿ ಸ ವಿಧಾನಸಭಾ ಕ್ಷೇತ್ರದಿಂದ, ಬಳ್ಳಾರಿ ರೂರಲ್ ವಿಧಾನಸಭಾ ಕ್ಷೇತ್ರದಿಂದ, ಕಂಪ್ಲಿಂದ ಬಹಳಷ್ಟು ಜನರು ಈ ಬಿಮ್ಸ್ಗೆ ಬರ್ತಾರೆ ಸನ್ಮಾನ್ಯ ಅಧ್ಯಕ್ಷರೇ. ಆದ್ರೆ ಬಿಮ್ಸಲ್ಲಿ ಏನ್ ನಡೀತಿದೆ ಅಂತಂದ್ರೆ, ಪೇಷಂಟ್ಗಳು ನಾವು ಬಿಮ್ಸ್ಗೆ ಹೋದ್ರೆ ನಾವು ಜನ್ಮ ನಾವು ಜೀವನ ನಾವು ಸತ್ತೋಗ್ತೀವಿ. ಇವತ್ತೆಂತ ಪರಿಸ್ಥಿತಿ ನಮ್ಮ ಬಳ್ಳಾರಿ ಬಿಮ್ಸಲ್ಲಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸನ್ಮಾನ್ಯ ಸಭಾಧ್ಯಕ್ಷರೇ. ಇಷ್ಟಕ್ಕೆ ಮುಂಚೆ ಬಹಳ ಪ್ರೆಸ್ಟೀಜಿಯಸ್ ಆಗಿ ನಮ್ಮ ಬಳ್ಳಾರಿ ಬಿಮ್ಸ್ ಆಗಿ ವಿಮ್ಸ್ ಅಂತಿತ್ತು ಇಷ್ಟಕ್ಕೆ ಮುಂಚೆ. ವಿಮ್ಸ್ ಅಂದ್ರೆ ಅಲ್ಲಿ ಆರೋಗ್ಯ ಏನನ್ನ ಟ್ರೀಟ್ಮೆಂಟ್ ಬೇಕಂದ್ರೆ ವಿಮ್ಸ್ಗೆ ಹೋದ್ರೆ ನಮ್ಮ ಕುಟುಂಬದವರು ಬದುಕಿ ಬರ್ತಾರಂತ ಏನ್ ನಂಬಿಕೆ ಅವತ್ತು ನಮ್ಮ ರಾಜ್ಯ ಜನತೆಗಿತ್ತು, ಅದು ಇವತ್ತು ಹೋಗ್ತಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸಭಾ ಸಭಾಧ್ಯಕ್ಷರೇ. ಯಾಕೆ ನಾವು ಪ್ರತಿ ವರ್ಷ ನಮ್ಮ ಸರ್ಕಾರದಿಂದ ನೂರೈವತ್ತರಿಂದ ಇನ್ನೂರು ಕೋಟಿ ನಾವು ವಿಮ್ಸ್ಗೆ ಬಿಮ್ಸ್ಗೆ ಬಿಡುಗಡೆ ಮಾಡ್ತಿದೀವಿ. ಆದ್ರೂ ಇವತ್ತಲ್ಲಿ ಎಂ ಆರ್ ಐ ಆಗ್ಲಿ, ಸಿ ಟಿ ಸ್ಕ್ಯಾನ್ ಆಗ್ಲಿ, ಎಕ್ಸ್ರೇ ಆಗ್ಲಿ, ಎಕ್ವಿಪ್ಮೆಂಟ್ಸ್ ಏನು ಕ್ಯಾನ್ಸರ್ ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು, ಎಲ್ಲಿ ಎಲ್ಲ ದುರಸ್ತಿಯಲ್ಲಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸಭಾಧ್ಯಕ್ಷರೇ. ಅದ್ರ ಜೊತೆಗೆ ಡಯಾಲಿಸಿಸ್ ನಮಗೆ ಅಲ್ಲಿ ಬಿಮ್ಸ್ ಅಲ್ಲಿ ಹದಿನಾಲ್ಕು ಡಯಾಲಿಸಿಸ್ ಏನ್ ನಮಗೆ ಯಂತ್ರಗಳಿದ್ರು ಇವತ್ತು ನಾವು ಅಲ್ಲಿ ಯೂಸ್ ಮಾಡ್ತಿರೋದು ನಾಲ್ಕೆ. ಜನ ಇವತ್ತು ಬಡ ಜನ ಡಯಾಲಿಸಿಸ್ ಮಾಡ್ಕೋಬೇಕಂದ್ರೆ ಸಾವಿರಾರು ರೂಪಾಯಿ ನಾವು ಕಟ್ಟಿ ಬೇರೆ ಕಡೆ ಹೋಗಕ್ಕಾಗಲ್ಲ ಪ್ರೈವೇಟ್ ಅಂತೇಳಿ ಈ ಗೌರ್ಮೆಂಟ್ ಅಲ್ಲಿ ಬಂದಾಗ ನಾನು ಹೋದಾಗ ಅವ್ರು ಹೇಳ್ತಾರೆ, ಸರ್ ನಮ್ಮ ಹತ್ರ ದುಡ್ಡಿಲ್ಲ ಅಂತಲ್ಲ ಸರ್, ನಾವು ನಿಮ್ಮ ನೀವೆಲ್ಲ ನಮ್ಮನ್ನ ಇಷ್ಟು ಪೀಡಿಸ್ಕೊಂಡು ತಿಂತಿದ್ರಿ, ಅದೇ ನಮಗೆ ದುಡ್ಡಿದ್ರೆ ನಾವು ಪ್ರೈವೇಟ್ ಹಾಸ್ಪಿಟಲ್ ನಾವು ನೋಡ್ಸ್ಕೊಂತಿದೀವಿ ಅಂತೇಳಿ ಅವರು ಕಣ್ಣೀರ್ ತೆಗೆದ್ರು ಸನ್ಮಾನ್ಯ ಸಭಾಧ್ಯಕ್ಷರೇ. ಅವತ್ತು ನನಗೊಂದು ಮನ್ಸಲ್ಲಿ ಅನಿಸ್ತು, ಇಷ್ಟೆಲ್ಲ ಅಧಿಕಾರ, ಇಷ್ಟೆಲ್ಲ ಒಂದು ಸರ್ಕಾರ, ಇವೆಲ್ಲ ನಾವ್ ಇಟ್ಕೊಂಡು ಒಂದು ಬಡ ಜನರಿಗೆ ಪ್ರಾಣವನ್ನು ಕಾಪಾಡಕ್ ಆಗ್ತಾ ಇಲ್ಲ, ನಮ್ಗೆ ಈ ಅಧಿಕಾರ, ಈ ದುಡ್ಡು, ಸರ್ಕಾರದಲ್ಲಿ ದುಡ್ಡು ಇವೆಲ್ಲ ಬೇಕಾಗುತ್ತಾ ಅಂತೇಳಿ ನನ್ನ ಮನಸ್ಸಲ್ಲಿ ಒಂದು ಇದು ಬಂತು ಅಧ್ಯಕ್ಷರೇ. ಅಲ್ಲಿ ಇನ್ನೊಂದು ನಾವು ಮೆಡಿಕ ಮೆಡಿಸಿನ್ಸ್ ಆಗಿರ್ಬೋದು, ಮೆಡಿಸಿನ್ಸ್ಗೋಸ್ಕರ ಪ್ರತಿ ವರ್ಷ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವು ಮೆಡಿಸಿನ್ಸ್ ಅನ್ನು ಬಿಮ್ಸ್ ಅಲ್ಲಿ ತಗೊಂತೀವಿ ಅದು ಸನ್ಮಾನ್ಯ ಸಭಾಧ್ಯಕ್ಷರೇ. ಆದ್ರೆ ನಾನು ವಿಸಿಟ್ಗೆ ಹೋದಂತ ಸಮಯದಲ್ಲಿ ಪ್ರತಿಯೊಬ್ಬರು ನಾನು ಇಪ್ಪತ್ತು ಜನರಿಂದ ಮೂವತ್ತು ಜನರಿಗೆ ಪ್ರತಿಯೊಬ್ಬರು ಕೇಳಿದಾಗೂ ನನಗೆ ಹೊರಗೆ ಮೆಡಿಸನ್ ಅನ್ನು ಬರ್ಕೊಟ್ಟಿದ್ದಾರೆ, ಇಷ್ಟು ರೂಪಾಯಿ ಖರ್ಚಾಗಿದೆ ಅಂತೇಳಿ. ಒಬ್ಬ ಹುಡುಗ ನನ್ನ ಹತ್ರ ಬಂದು ಒಂದು ಇಂಜೆಕ್ಷನ್ ಮೂರ್ ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿ ನಾನು ಇಂಜೆಕ್ಷನ್ ಖರ್ಚಾಗುತ್ತಾನ, ನನ್ನ ಸಂಬಳನೇ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಇದೆ, ನಾನು ಹೆಂಗ್ ಕೊಂಡ್ಕೋಬೇಕು, ನಾನು ಹೆಂಡ್ತೀನಿ ಹೆಂಗ್ ಬದುಕಿಸ್ಬೇಕಂತೇಳಿ ನೀವೇ ತಿಳಿಸ್ರಿ ಅಂತೇಳಿ ನನ್ನ ಮುಂದೆ ಪ್ರಶ್ನೆ ಮಾಡಿದಾಗ ಈ ಫೋಟೋನ ನಾನು ತಗೊಂಡ್ ಬಂದಂತವನು. ಅವನ್ನು ಈ ಮೆಡಿಸಿನ್ ಆ ಟೈಮಲ್ಲಿ ನಾನು ಡೈರೆಕ್ಟರ್ ಕೇಳಿದಾಗ ಚೀಫ್ ಫಾರ್ಮಸಿಸ್ಟ್ ಮೇಲೆ ಹಾಕ್ತಾರೆ, ಏ ಚೀಫ್ ಫಾರ್ಮಸಿಸ್ಟ್ ಇದಕ್ಕೆ ಇನ್ಚಾರ್ಜ್ ಅಂತೇಳಿ. ಮತ್ತೆ ಅದರ ಜೊತೆಗೆ ಬ್ಲಡ್ ಟೆಸ್ಟ್ ಆಗಿರ್ಬೋದು, ಎಕ್ಸ್ರೇ ಆಗಿರ್ಬೋದು, ಬ್ಲಡ್ ಟೆಸ್ಟ್ ಕೂಡ ನಾನಲ್ಲಿ ಇದಕ್ಕೆ ಹೋದಾಗ ಬ್ಲಡ್ ಟೆಸ್ಟ್ ಕೂಡ ಪ್ರತಿಯೊಂದು ಯಾವುದು ನಮ್ಮ ಬಿಮ್ಸ್ ಅಲ್ಲಿ ಮಾಡಿಸಿದ್ದಂತವಲ್ಲ, ಪ್ರತಿಯೊಂದು ಬ್ಲಡ್ ಟೆಸ್ಟ್ ಆಗಿರ್ಬೋದು, ಅಲ್ಲಿ ಪ್ರೈವೇಟ್ ಆಗಿ ಯಾರು ಇರ್ತಾರೋ ಅವ್ರ ಹತ್ರ ಬ್ಲಡ್ ಟೆಸ್ಟ್ ಅನ್ನು ಡಾಕ್ಟರ್ಗಳು ಕಳಿಸ್ಕೊಟ್ಟು ಅವರಿಂದ ಕಿಕ್ ಬ್ಯಾಕ್ ಅನ್ನು ಇಸ್ಕೊಂಡು ದುಡ್ಡುಕೋಸ್ಕರ ಇವತ್ತಲ್ಲಿ ಟ್ರೀಟ್ಮೆಂಟ್ ಮಾಡ್ತಿದ್ದಾರೆ ಹೊರತು ಒಂದು ಪ್ರಾಣ ಉಳಿಸ್ಬೇಕಂತೇಳಿ ಆ ಬಳ್ಳಾರಿ ಬಿಮ್ಸ್ ಅಲ್ಲಿ ನಡೀತಾ ಇಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸ್ನೇಹಿತರೆ, ಅಧ್ಯಕ್ಷರೇ. ಯಾಕಂದ್ರೆ ಇವತ್ತು ಬೆಳಗ್ಗಿನ ಜಾವ ನಾವು ಹಾಡು ಹಗಳೆ ಕಗ್ಗೊಲೆ ಅಂತ ಹೇಳ್ತಾರಲ್ಲ ಅದೇ ಸನ್ಮಾನ್ಯ ಸಭಾಧ್ಯಕ್ಷರೇ, ಅದು ಬಿಮ್ಸ್ ಅಲ್ಲಿ ನಡೀತಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅದ್ರ ಜೊತೆಗೆ ಏನು ಇವತ್ತು ಬಹಳಷ್ಟು ವರ್ಷಗಳಿಂದ ಏನು ಯಾರು ಅದಕ್ಕೆ ಸೂಕ್ತವಾಗಿ ಆ ಜಾಗದಲ್ಲಿ ಕುಂತ್ರೆ ಕೆಲಸ ಆಗುತ್ತೋ ಅಂತವ್ರನ್ನ ತೆಗೆದಾಕಿ ಈ ಟೆಂಪ್ರವರಿಯಲ್ಲಿ ತಗೊಂಡು ಯಾ ಇಷ್ಟಾನುಸಾರವಾಗಿ ಏನ್ ಮಾಡ್ಬೇಕಂತೇಳಿ ಅವರು ದುಡ್ಡು ದುಡಿಬೇಕಂತ ಹೇಳಿ ಏನು ಇವತ್ತೊಂದು ಅಲ್ಲಿ ಒಂದು ಟೀಮನ್ನು ಮಾಡ್ಕೊಂಡು ಆ ಬಿಮ್ಸನ್ ಇವತ್ತು ಭ್ರಷ್ಟಾಚಾರ ಕೂಪಕ್ಕೆ ಒಂದು ತಲುಪ್ ತಲುಪ್ತಿದ್ದಾರೆ. ಇವತ್ತು ನಾವು ಕಣ್ಣು ಮುಂದೆನೆ ನೋಡ್ಬೋದು ಸಭಾಧ್ಯಕ್ಷರೇ, ಬಿಮ್ಸ್ ಅಲ್ಲಿ ತಾವು ನನ್ನ ಸ್ವಂತ ಕುಟುಂಬದವ್ರನ್ನ ಕೂಡ ನಾನು ತಗೊಂಡು ಹೋಗೋಕೆ ಭಯ ಬೀಳ ಅಂತ ಪರಿಸ್ಥಿತಿ ಇವತ್ತು ಬಳ್ಳಾರಿ ಬಿಮ್ಸ್ ಅಲ್ಲಿ ಇದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸಭಾಧ್ಯಕ್ಷರೇ. ದಯಮಾಡಿ ಇಷ್ಟೆಲ್ಲ ಅವ್ಯವಹಾರ ಎಲ್ಲ ಫೈಲ್ ನನ್ನ ಹತ್ರ ಇದೆ ಸಭಾಧ್ಯಕ್ಷರೇ. ಏನು ಎಷ್ಟು ಅವ್ಯವಹಾರ ನಡೆದಿದೆ, ಈ ಔಟ್ಸೋರ್ಸಿಂಗ್ ಅಲ್ಲಿ ಎಷ್ಟು ಅವ್ಯವಹಾರ ನಡೆದಿದೆ, ಎಷ್ಟು ಮಂದಿ ಡಾಕ್ಟರ್ಗಳು ಬಿಮ್ಸ್ ಬರ್ತಿದ್ದಾರೆ, ಚೆಕ್ ಅಲ್ಲಿ ಬೆಳಿಗ್ಗೆ ಸೈನ್ ಹಾಕಿ ಅವ್ರ ಸ್ವಂತ ಕೆಲಸಕ್ಕೆ ಸ್ವಂತ ಹಾಸ್ಪಿಟಲ್ಗೆ ಎಷ್ಟು ಮಂದಿ ಡಾಕ್ಟರ್ಗಳು ಹೋಗ್ತಿದ್ದಾರೆ ಅಂತ ಹೇಳಿ ಪ್ರತಿಯೊಂದು ದಾಖಲೆ ಇಲ್ಲಿದೆ. ನಾನು ನಿಮ್ಮ ನಿಮ್ ನಿಮಗೆ ನಾನೊಂದೇ ನನ್ನ ಬೇಡಿಕೆ ಏನಂತ ಹೇಳ್ತಿದ್ದೀನಿ ಅಂತಂದ್ರೆ, ಬಿಮ್ಸ್ಗೆ ಅತಿ ಶೀಘ್ರದಲ್ಲಿ ಒಂದು ತನಿಖಾ ತಂಡವನ್ನು ತಾವು ಕಳಿಸ್ಬೇಕು. ಯಾರು ತಪ್ಪಿಸ್ತಿದ್ದಾರೋ ಅವ್ರನ್ನ ಜೈಲಿಗೆ ಕಳಿಸ್ಬೇಕಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ಸ್ನೇಹ ಅಧ್ಯಕ್ಷರೇ. ಯಾಕಂದ್ರೆ ಯಾವ್ದೋ ಒಂದು ರೋಡ್ ಕೆಲಸದಲ್ಲೋ ಇನ್ನೊಂದು ಕೆಲಸದಲ್ಲೋ ಏನೋ ತಪ್ಪು ಮಾಡಿದ್ರೆ ನಾವಾಗ್ಲಿ ನೀವಾಗ್ಲಿ ಕ್ಷಮಿಸ್ಬೋದು ಅಧ್ಯಕ್ಷರೇ. ಆದ್ರೆ ಇಲ್ಲಿ ಪ್ರಾಣದ ಜೊತೆ ಅವ್ರು ಆಟ ಆಡ್ತಿದ್ದಾರೆ. ಈ ಪ್ರಾಣ ಎಷ್ಟು ಕೋಟಿ ಕೊಟ್ಟರು ನಾವು ತಿರುಗಿ ತಗೊಂಡ್ ಬರಕ್ ಆಗಲ್ಲ. ದಯವಿಟ್ಟು ನಾನು ಇವತ್ತು ಈ ನಿಮಗೆ ಏನು ನಮ್ಮ ನಿಮ್ಮ ಮೂಲಕ ನಮ್ಮ ಮಿನಿಸ್ಟರ್ ಅವ್ರಿಗೆ ಕೋರ್ಕೊಳೋದು ಏನಂತಂದ್ರೆ, ದಯಮಾಡಿ ಆ ಬಿಮ್ಸಿನ ಡೈರೆಕ್ಟರ್ ಯಾರಿದಾರನೋ ಅವ್ರನ್ನ ತಕ್ಷಣವೇ ಸಸ್ಪೆಂಡ್ ಅನ್ನು ಮಾಡಿ ತನಿಖಾ ಅನ್ನೋ ಕಮಿಟಿಯನ್ನು ತಾವು ಅತಿ ಶೀಘ್ರದಲ್ಲಿ ಒಂದು ಕಮಿಟಿಯನ್ನು ಫಾರ್ಮ್ ಮಾಡಿ ಬಳ್ಳಾರಿಗೆ ಕಳಿಸ್ಕೊಡ್ಬೇಕಂತ ಹೇಳಿ ನಾನು ವಿನಂತಿಸಿಕೊಳ್ಳುತ್ತಿದ್ದೇನೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸಭಾಧ್ಯಕ್ಷರೇ.
ಓಕೆ, ಮೊನ್ನೆ
ದಯಮಾಡಿ ಇವತ್ತು ಅಣ್ಣ ಸುಧಾಕರಣ್ಣ ಪ್ರಾಣದ ವಿಚಾರಣ, ದಯಮಾಡಿ ಇವತ್ತು ಎಲ್ಲರೂ ಇಲ್ಲಿಗೆ ಬರೋ ಜನ ಜನತೆ, ಇನ್ನೊಬ್ರು ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಬಹಳಷ್ಟು ಮಂದಿ ಎಸ್ ಸಿ ಎಸ್ ಟಿ ಜನಾಂಗ ಇದ್ದವರು.
ಆಯ್ತು, ಮಾತಾಡಿ.
ಇವತ್ತು ಆ ಬಿಮ್ಸ್ ನಾನು ಹೋದಾಗ ನಾವಲ್ಲಿ ಡಯಾಲಿಸಿಸ್ ಆಗಿರ್ಬೋದು, ಇನ್ನೊಂದು ಕೆಲಸ, ಇನ್ನೊಂದು ಟ್ರೀಟ್ಮೆಂಟ್ ಆಗಿರ್ಬೋದು, ನಮ್ಮ ಎಸ್ ಸಿ ಎಸ್ ಟಿ ಅವ್ರಿಗೆ ಬಹಳ ನಾವು ಫ್ರೀಯಾಗಿ ಮಾಡ್ಬೇಕಾಗತ್ತೆ, ನಾವು ಫ್ರೀಯಾಗಿ ಮಾಡ್ತೀವಿ ಸಭಾಧ್ಯಕ್ಷರೇ. ಆದ್ರೆ ಒಂದು ಹೆಣ್ಮಗಳಲ್ಲಿ ಡೆಲಿವರಿಗೆ ಬಂದಾಗ ಡೆಲಿವರಿಗೆ ಬಂದಾಗ ನೀನ್ ಡೆಲಿವರಿ ಆಗಿದೆ, ನಿನಗೆ ಮದುವೆ ಆಗಿರುತ್ತೆ, S C S T certificate ಅಲ್ಲಿ ನಿಮ್ಮ ತಂದೆಯವರ ಹೆಸರಲ್ಲ ನಿಮ್ಮ ಗಂಡನ ಹೆಸರು ಇರಬೇಕು, ಅವಾಗೆ ಇದು ಎಸ್ ಸಿ ಈ ಸರ್ಟಿಫಿಕೇಟ್ ಚೆಲ್ಲುತ್ತೆ ಅಂತ ಹೇಳಿ ಅವರಲ್ಲಿ ಹೇಳ್ತಾರೆ. ಒಂದು ರೀತಿಯಲ್ಲಿ ಬಿಮ್ಸ್ ಅಲ್ಲಿ ಎಸ್ ಸಿ ಎಸ್ ಟಿ ಜನಾಂಗದ ಮೇಲೆ ಅಟ್ರಾಸಿಟಿ ಕೂಡ ನಡೀತಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸಭಾಧ್ಯಕ್ಷರೇ. ಯಾಕಂದ್ರೆ ನಾನು ಮದುವೆ ಮಾಡ್ಕೊಂಡ್ರೆ ನನ್ನ ಕುಲ ಬದಲಾಗುತ್ತಂತೇಳಿ ಯಾರ ರಾಜ್ಯಾಂಗದಲ್ಲಿ ಇಲ್ಲ ಅಂತೇಳಿ ನನಗ್ ಗೊತ್ತಿದೆ, ನಿಮ್ಮೆಲ್ಲರಿಗೂ ಗೊತ್ತಿದೆ. ಆ ಅಮಾಯಕರಲ್ಲಿ ಬಂದಾಗ ಆ ಸರ್ಟಿಫಿಕೇಟ್ ಅಲ್ಲಿ ನಿಮ್ಮ ತಂದೆ ಜಾಗದಲ್ಲಿ ನಿಮ್ಮ ಗಂಡನ ಹೆಸರು ಇರಬೇಕು, ಇಲ್ಲಾಂದ್ರೆ ನೀನು ದುಡ್ಡು ಕಟ್ಟಬೇಕಂತೇಳಿ ಈ ರೀತಿಯಲ್ಲಿ ಎಸ್ ಸಿ ಎಸ್ ಟಿ ಜನಾಂಗದ ಕೂಡ ಬಡ ಜನರನ್ನ ಇಷ್ಟು ತೊಂದರೆಗೆ ಗಿಡ ಯಾರು ಅವ್ರು ಮಾಡ್ತಿದಾರೋ ಇಂಥವ್ರನ್ನ ತಾವು ತಕ್ಷಣಕ್ಕೆ ಸಸ್ಪೆಂಡ್ ಅನ್ನು ಮಾಡಿ ಅವರ ಡೈರೆಕ್ಟರ್ನ ಮತ್ತೆ ತನಿಖೆಯನ್ನು ಅತಿ ಶೀಘ್ರದಲ್ಲಿ ಶೀಘ್ರದಲ್ಲಿ ತಾವು ಶುರು ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಬೇಡ್ಕೊಂತಿದ್ದೇನೆ ಸಭಾಧ್ಯಕ್ಷರೇ.
ಓಕೆ, ಮಂತ್ರಿಗಳೇ
ಮಾನ್ಯ ಅಧ್ಯಕ್ಷರೇ, ಸದಸ್ಯರು ಬಹಳಷ್ಟು ವಿಚಾರಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ.
ಕೂತ್ಕೊಳ್ಳಿ. ಭರತ್.
ಈಗಾಗಲೇ ಉತ್ತರದಲ್ಲಿ ಕೊಟ್ಟಿದ್ದೀವಿ, ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೇನೆ. ಹದಿನೆಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮತ್ತು ಎರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈ ಏನೇನು ಈಗ ಸದಸ್ಯರು ಹೇಳಿರ್ತಕ್ಕಂಥ ವಿಚಾರಗಳ ಬಗ್ಗೆ ಬಹಳಷ್ಟು ವಿವರವಾಗಿ ಇದ್ರ ಬಗ್ಗೆ ಚರ್ಚೆಯಾಗಿ ಸುಧಾರಣೆ ಕ್ರಮಗಳನ್ನ ತೆಗೆದುಕೊಳ್ತಕ್ಕಂಥದ್ದಕ್ಕೆ ಇಲ್ಲಿ ಉತ್ತರದಲ್ಲಿ ಅದನ್ನ ವಿವರವಾಗಿ ಕೊಟ್ಟಿದ್ದಾರೆ. ಹಾಗೂ ಈಗಾಗಲೇ ಹಲವಾರು ಬೇರೆ ಕ್ರಮನೂ ತೆಗೆದುಕೊಂಡಿದ್ದಾರೆ. ಹಲವಾರು ಸಿಬ್ಬಂದಿಗಳನ್ನ ಅಮಾನತ್ ಮಾಡಿರ್ತಕ್ಕಂಥದ್ದಾಗಿದೆ. ವೈದ್ಯಕೀಯ ಸಿಬ್ಬಂದಿಗೆ ಈಗಾಗಲೇ ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಇವೆಲ್ಲ ಆಗಿದೆ. ಮತ್ತು ಇತ್ತೀಚೆಗೆ ತಮಗೆ ಗೊತ್ತಿದೆ, ಬಾಣಂತಿಯರ ಸಾವು ಬಗ್ಗೆ ಈಗಾಗಲೇ ಬಹಳಷ್ಟು ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ದೊಡ್ಡ ಸುದ್ದಿಯಾಗಿರ್ತಕ್ಕಂಥ ವಿಚಾರ. ಇವೆಲ್ಲದರ ಬಗ್ಗೆ ಈಗ ಬಹಳಷ್ಟು ಸಮಗ್ರವಾಗಿ ಆ ಏನು ಏನಾಗಿದೆ, ಯಾವ ಕಾರಣಕ್ಕಾಗಿದೆ ಅಂತಕ್ಕಂಥದ್ರ ಬಗ್ಗೆ ಈಗಾಗಲೇ ತನಿಖೆ ಆಗ್ತಾ ಇದೆ. ಅದರಿಂದ ಈಗ ಏನು ಗೌರವಾನ್ವಿತ ಸದಸ್ಯರ ಭಾವನೆಗಳೇನಿದಾವೆ ಇವೆಲ್ಲವನ್ನು ಈಗ ನಾನು ವೈದ್ಯಕೀಯ ಶಿಕ್ಷಣ ಸಚಿವರ ಗಮನಕ್ಕೆ ತರ್ತೇನೆ. ಅವರಿಗೆ ಇಲ್ಲಿ ಏನು ಸುಧಾರಣೆ ಕ್ರಮಗಳಾಗಿರ್ತಕ್ಕಂಥದ್ರ ಬಗ್ಗೆ ಮತ್ತೊಮ್ಮೆ ಪರಿಶೀಲನೆ ಮಾಡ್ತಕ್ಕಂಥದ್ರ ಜೊತೆಗೆ ಆ ರೀತಿ ನಿರ್ದೇಶಕರು ಮತ್ತೊಬ್ಬರ ವೈಫಲ್ಯಗಳು, ಅವರ ಲೋಪಗಳಿದ್ದಂತಲ್ಲಿ ಅದ್ರ ಬಗ್ಗೆ ಒಂದು ಶೀಘ್ರವಾಗಿ ತನಿಖೆ ಮಾಡ್ತಕ್ಕಂಥದ್ದಕ್ಕೆ ಅವರು ಗಮನ ಹರಿಸಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ನಮ್ಮ ಏನು ಶಾಸಕರು ವ್ಯಕ್ತಪಡಿಸಿರ್ತಕ್ಕಂಥ ಕಳವಳ, ಅವರ ಆತಂಕ, ಬಡವರಿಗಾಗ್ತಾ ಇರ್ತಕ್ಕಂಥ ಅನ್ಯಾಯ, ಇವನ್ನೆಲ್ಲವನ್ನ ಸರಿಪಡಿಸ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ. ಅದರಿಂದ ನಾನು ಖಂಡಿತ ವೈದ್ಯಕೀಯ ಶಿಕ್ಷ ಶಿಕ್ಷಣ ಸಚಿವರ ಮುಖಾಂತರ ಸದಸ್ಯರಿಗೆ ಬ ಏನೋ ಏನು ನ್ಯಾಯ ಒದಗಿಸಬೇಕು ಆ ಒಂದು ಆಸ್ಪತ್ರೆಯಲ್ಲಿ ಅಂತಕ್ಕಂಥದ್ರ ಬಗ್ಗೆ ಖಂಡಿತ ಕ್ರಮವನ್ನ ತೆಗೆದುಕೊಳ್ತಕ್ಕಂಥದ್ದಕ್ಕೆ ನಾವು ಅವರ ಅವರಿಗೆ ತಿಳಿಸಿ ಅದನ್ನ ಜರುಗಿಸಲಾಗುವುದು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತೇನು ನಮ್ಮ ಸಚಿವರು ಕ್ರಮವನ್ನು ತಗೊಂಡಿದ್ದಾರೆ ಅಂತ ಹೇಳಿ ಹೇಳಕ್ಕೆ ಇಚ್ಛೆ ಪಡ್ತಾರೆ. ಇದು ಒಂದು ಕಣ್ಣೊರೆಸ ಕೆಲಸ ನಡೀತಿದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ಸಭಾಧ್ಯಕ್ಷರೇ. ಯಾಕಂದ್ರೆ ಇಲ್ಲಿ ನಾನ್ ಕೆಲಸ ಮಾಡಿ ನಾನು ಪಿ ಎ ನ ಸಸ್ಪೆಂಡ್ ಮಾಡ್ದಂಗೆ ಇಲ್ಲಿ ಯಾರೋ ಡೈರೆಕ್ಟರ್ ದೊಡ್ಡ ದೊಡ್ಡವರೆಲ್ಲ ತಪ್ಪು ಮಾಡಿ ಇಲ್ಲಿ ಯಾರೋ ಚಿಕ್ಕ ಆಫೀಸರ್ಗಳನ್ನೆಲ್ಲ ಸಸ್ಪೆಂಡ್ ಮಾಡಿದ್ರೆ ನಾವು ತಪ್ಪು ಒಪ್ಪಾಗೋದಿಲ್ಲ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ಸನ್ಮಾನ್ಯ ಸಭಾಧ್ಯಕ್ಷರೇ. ಅದ್ರ ಜೊತೆಗೆ ಇಲ್ಲಿ ಬರೆದಂತ ಇವೇನೋ ನಾವು ಕ್ರಮಗಳು ತಗೊಂಡಿದೀವಿ ಅಂತ ಹೇಳಿ ಇವೇನು ಬರೆದಿದ್ದಾರೆ ಇಲ್ಲಿ, ಇದರಲ್ಲಿ ಯಾವ ಔಷಧಗಳು ನಮ್ಮ ಹತ್ರ ಇರಲ್ಲೋ ಅವು ನಾವು ಹೊರಗಡೆಯಿಂದ ನಾವು ತಕ್ಷಣಕ್ಕೆ ತಗೊಂಡು ಪೇಷಂಟ್ಗಳು ಕೊಡ್ತೀವಿ ಅಂತ ಹೇಳಿ ಇಲ್ಲಿ ಏನ್ ಬರ್ದಿದ್ದಾರೆ. ಆದ್ರೆ ನಾನು ಹೋದಾಗ, ನಾನು ಬಿಮ್ಸ್ಗೆ ಹೋದಾಗ ಔಷಧಿಗೆ ನಾನು ಚೀಫ್ ಫಾರ್ಮಸಿಸ್ಟ್ ತಗೊಂಡು ಅಲ್ಲಿ ನಾನು ಸ್ಟೋರ್ ರೂಮ್ಗೆ ಹೋದಾಗ ಯಾವ ಟ್ಯಾಬ್ಲೆಟ್ಗಳು ಯಾವ ಇಂಜೆಕ್ಷನ್ಗಳು ನಮ್ ತಗ ಇಲ್ಲ ಅಂತೇಳಿ ಬರೆದು ಕೊಟ್ಟಿರ್ತಾರೋ ಅಂತವು ಹೊರಗಡೆ ಹೋಗಿ ಅವ್ರನ್ನ ಕೊಂಡ್ಕೊಂಡು ಬಂದಿರ್ತಾರೋ ಅಂತವೆಲ್ಲ ಅಲ್ಲಿ ಬಿಮ್ಸ್ ಅಲ್ಲಿ ಲಭ್ಯ ಇರುತ್ತೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ಸಭಾಧ್ಯಕ್ಷರೇ.
ಕ್ರಮ ಕೊಟ್ಟಿದ್ದಾರೆ.
ದಯಮಾಡಿ ತಾವು ಮಾನ್ಯ ಸಚಿವರನ್ನ ಮುಂದೆ ನಾನು ಬೇಡಿಕೆಯನ್ನು ಇಡ್ತಿದ್ದೀನಿ ಸಭಾಧ್ಯಕ್ಷರ ಮೂಲಕ, ದಯಮಾಡಿ ಡೈರೆಕ್ಟರ್ ಅನ್ನು ತಾವು ತಕ್ಷಣದಿಂದ ಸಸ್ಪೆಂಡ್ ಮಾಡಬೇಕು. ಯಾಕಂದ್ರೆ ಇಷ್ಟು ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೆದು ಬಡ ಜನರ ಜೀವನ, ಬಡ ಜನರ ಪ್ರಾಣ ಜೊತೆಗೆ ಚೆಲ್ಲಾಟ ಆಡ್ತಿದ್ರು ನಮ್ಮ ಸರ್ಕಾರ ಇನ್ನ ಗಮನ ಗಮನ ಆ ಕಡೆ ಸೆಳೆಯಕ್ ಆಗಲ್ಲ ಅಂತಂದ್ರೆ ನಾವು ನಾಳೆ ಬೆಳಿಗ್ಗೆ ಜನರ ಮುಂದೆ ಹೋಗಕ್ಕೆ ಬಹಳ ತೊಂದರೆ ಆಗುತ್ತೆ. ನನಗಾಗಿರ್ಬೋದು, ನಾಗೇಂದ್ರಣ್ಣಾಗಿರ್ಬೋದು, ಗಣೇಶ್ ಅವ್ರಿಗಾಗಿರ್ಬೋದು, ನಾಗರಾಜಣ್ಣಗಾಗಿರ್ಬೋದು ತೊಂದರೆ ಆಗುತ್ತೆ ಅಂತ ಹೇಳಿ ನಾನು ನಿಮ್ಮ ಮುಂದೆ ಈ ಎರಡು ಮಾತನ್ನು ತಿಳಿಸ್ತಿದ್ದೀನಿ ಸಭಾಧ್ಯಕ್ಷರೇ.
ಓಕೆ.
ಅಧ್ಯಕ್ಷರೇ, ಈಗಾಗಲೇ ಈಗ ನೋಡಿ ಮೊನ್ನೆ ತಾನೇ ಇದ್ರ ಬಗ್ಗೆ ಸುಧಾರಣೆ ಕ್ರಮಗಳನ್ನ ತಗೋಬೇಕು ಅಂತಕ್ಕಂಥದ್ದಾಗಿದೆ. ಅದರಿಂದ ಈಗಿನ್ನ ಕೇವಲ ಕೆಲವೇ ದಿವಸಗಳಾಗಿರೋದ್ರಿಂದ ಇದನ್ನ ಏನು ಸದಸ್ಯರ ಏನು ನೋವಿದೆ ಇದನ್ನ ನಾನು ವೈದ್ಯಕೀಯ ಶಿಕ್ಷಣ ಸಚಿವರಿಗೆ ಅದರ ಒಂದು ಗಂಭೀರತೆಯನ್ನ ತಂದು ಏನು ನಿರ್ದೇಶಕರ ನಿರ್ದೇಶಕರ ಮೇಲೆ ಏನು ಕ್ರಮ ಆಗ್ಬೇಕು ಅಂತಕ್ಕಂಥದ್ದು ಹೇಳಿದರೆ ಖಂಡಿತ ಅದ್ರ ಬಗ್ಗೆ ಶೀಘ್ರವಾಗಿ ತನಿಖೆ ಮಾಡ್ತಕ್ಕಂಥದ್ದಕ್ಕೆ ಅವರಿಗೆ ನಾನು ಹೇಳ್ತೇನೆ.
ಅಣ್ಣ ಸುಧಾಕರಣ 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 ನೀವ್ ಹೇಳ್ತೀರ ಬಾಣಂತಿ ಸಾವುಗಳು ಬಂದ್ಬಿಟ್ಟು ಅದು ಬಳ್ಳಾರಿ ಡಿಸ್ಟಿಕ್ ಹಾಸ್ಪಿಟ್ಲು, ಇದು ಬಂದ್ಬಿಟ್ಟು ಬಿಮ್ಸ್.
ಓಕೆ, ಅಶೋಕ್ ರೈ.
ಎಂತ ಗೌಡ್ರಲ್ಲ, ಅದೆಂತದ ಗೌಡ್ರು ಅಲ್ಲಿ ವಿಮ್ಸ್ ಡೈರೆಕ್ಟರ್ ಅಧ್ಯಕ್ಷರು.
ಹೌದು.
ಬೊಲ್ಪುದ ಸೊಲ್ಮೆಲು ಅಧ್ಯಕ್ಷರೇ. ಬೊಲ್ಪುದ ಸೊಲ್ಮೆಗಳು ಅಂದ್ರೆ ಗುಡ್ ಮಾರ್ನಿಂಗ್. ಬೊಲ್ಪುದ ಸೊಲ್ಮೆಗಳು ಅಧ್ಯಕ್ಷರೇ. ಬೊಲ್ಪುದ ಸೊಲ್ಮೆಗಳು ಅಂದ್ರೆ ಗುಡ್ ಮಾರ್ನಿಂಗ್ ಅಂತ ಹೇಳುದು
ಇರೆಗ್ ಇರೆಗ್ಲ ಸೊಲ್ಮೆಲೆ ಪನೊಂದುಲ್ಲೆ.
ಸಭಾಧ್ಯಕ್ಷ.